ಅಮ್ಮ, ನನಗೆ ಹಲ್ವ ಮಾಡಿ ಕೊಡ್ತೀಯಾ?
ಹಲ್ವ ಇದ್ರೆ ಹಲ್ವ ಬೇಕಾ? ಆಯ್ತು. ಕುಂಬಳಕಾಯಿ ಕಟ್ ಮಾಡುವ ಮೊದಲು ಅದರಲ್ಲಿ ಬೂದಿ ಬೂದಿ ಉಂಟಲ್ಲ, ಅದನ್ನೊಮ್ಮೆ ತೊಳ್ಕೊಂಡು ಕಟ್ ಮಾಡಿದರೂ ಆಗತ್ತೆ. ಬಟ್ ಇಲ್ಲಿ ನನ್ನ ಯಜಮಾನರು ಹಾಗೆ ಕಟ್ ಮಾಡಿದ್ದಾರೆ, ಅಂದರೆ ಸಿಪ್ಪೆ ತೆಗಿತದಲ್ಲ, ಹೇಗೂ ಯೂಸ್ ಇಲ್ಲ ಹೇಳಿಕೊಂಡು. ಇದು ಫ್ರೆಶ್ ಕುಂಬಳಕಾಯಿ, ಮನೆ ಹತ್ತಿರದವರು ಬೆಳೆದು ನಮಗೆ ತಂದು ಕೊಟ್ಟಿದ್ದಾರೆ. ಸೊ ಇದನ್ನು ಒಮ್ಮೆ ತೊಳೆದಿಟ್ಟಿದ್ದೇವೆ. ತೊಳೆದಿಟ್ಟರೂ ಅದು ಕ್ರಮೇಣ ಬೂದಿ ಆಗ್ತದೆ ನೋಡಿ, ಹೀಗೆ ಆಗ್ತದೆ, ಕೈಯೆಲ್ಲ ಬಿಳಿ ಬಿಳಿ ಪೌಡರ್ನಾಗೆ ತೊಳೆಯದೆ ಕಟ್ ಮಾಡಿದರೆ. ಫಸ್ಟಿಗೆ ನಾವು ಕುಂಬಳಕಾಯಿಯನ್ನು ಹೋಳು ಹೋಳಾಗಿ ಮಾಡಿಕೊಳ್ಬೇಕು. ಆ ನಂತರ ಸಿಪ್ಪೆ ತೆಗೆದು ಆ ಒಳಗಿನ ತಿರುಳನ್ನು ಕೂಡ ತೆಗಿಬೇಕಾಗ್ತದೆ. ಖಾಲಿ ನಮಗೆ ಈ ಬಿಳಿ ಪೋರ್ಷನ್ ಮಾತ್ರ ಬೇಕು ಕುಂಬಳಕಾಯಿ ಹಲ್ವಕ್ಕೆ. ಮತ್ತು ಕುಂಬಳಕಾಯಿ ಫ್ರೆಶ್ ಆಗಿರಬೇಕು, ಬೆಂಡು ಬಂದಿರಬಾರ್ದು, ಕರ್ಕ್ ಕರ್ಕ್ ಅಂತ ಸೌಂಡ್ ಬರಬೇಕು. ಅಂಥ ಕುಂಬಳಕಾಯಿ ಆದರೆ ಮಾತ್ರ ಹಲ್ವಕ್ಕೆ ಒಳ್ಳೆಯದಾಗೋದು. ತುರಿವಾಗೆಲ್ಲ ಬೆಂಡು ಬೆಂಡಾದರೆ ಒಳ್ಳೆಯದಾಗೋದಿಲ್ಲ. ಇದನ್ನು ಚಂದ ಮಾಡಿ ತುರಿಬೇಕು. ಸೊ ಒಳ್ಳೆ ಫ್ರೆಶ್ ಕುಂಬಳಕಾಯಿಯನ್ನು ಆರಿಸಿ ಹಲ್ವಕ್ಕೆ ತಗೊಳ್ಳಿ. ಇವಾಗ ಕಟ್ ಮಾಡಿ ಆಯಿತು. ಇನ್ನು ನಮಗೆ ತುರಿಯುವ ಕೆಲಸ. ನಾನು ಮತ್ತು ನನ್ನ ಯಜಮಾನರಿಬ್ಬರು ಸೇರಿ ಬೇಗ ಬೇಗ ತುರಿದೆವು. ಅಡಿಗೆ ಭಟ್ರೆ, ಹಲ್ವ ಯಾವಾಗಕ್ಕೆ ರೆಡಿ ಆಗ್ಬೋದು?
ಇದೇ ದೊಡ್ಡ ಕೆಲಸ ತುರಿಯುವುದೇ.
ಹಲ್ವ ಆಗ್ಲಿಲ್ಲಮ್ಮ, ಸ್ವಲ್ಪ ಲೇಟ್ ಬನ್ನಿ.
ಎಷ್ಟು ಹಲ್ವ ಮಾಡುದು?
ಇನ್ನು ಉಂಟಲ್ಲ ಕೆಲಸ ನೋಡು. ಸಿಪ್ಪೆ ತೆಗ್ದಾಯ್ತು, ತಿರುಳು ತೆಗ್ದಾಯ್ತು, ಪೀಸ್ ಪೀಸ್ ಮಾಡಿ ಆಯ್ತು. ಈಗ ಅದನ್ನು ತುರಿಬೇಕು, ಬೇಯಿಸ್ಬೇಕು, ಸಕ್ಕರೆ ಹಾಕ್ಬೇಕು, ತುಪ್ಪ ಹಾಕ್ಬೇಕು, ಎಷ್ಟು ಕೆಲಸ ಉಂಟು. ಈ ಕಪ್ಪಿನ ಅಳತೆ ತಕೊಂಡಿದ್ದೇನೆ, ಇಷ್ಟು ದೊಡ್ಡ ಬೌಲು. ಒಂದು, ಎರಡು,
3, ಅಂದಾಜು 4 ಕಪ್ಪಿನಷ್ಟು ಉಂಟು. ಪ್ಲಸ್ ಇಲ್ಲಿ ಸ್ವಲ್ಪ ನೀರುಂಟು, ಅದನ್ನು ಹಾಕೊಳ್ತಾ ಇದ್ದೇನೆ.
ಕುಂಬಳಕಾಯಿಯ ನೀರನ್ನು ವೇಸ್ಟ್ ಮಾಡಬೇಡಿ, ಅದನ್ನು ಕೂಡ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಒಳ್ಳೆಯದಾಗ್ತದೆ. ಕುಂಬಳಕಾಯಿ ದೇಹಕ್ಕೆ ತುಂಬ ಒಳ್ಳೆಯದು. ಬೇಸಿಗೆಗಾಲದಲ್ಲೆಲ್ಲ ಕುಂಬಳಕಾಯಿ ಸೇವನೆ ಮಾಡ್ತಾ ಇದ್ದರೆ ಹುಳದ ಉಪದ್ರ ಕೂಡ ಇರುವುದಿಲ್ಲಂತೆ, ದೇಹಕ್ಕೆ ತಂಪು ಕೂಡ ಕೊಡ್ತದಂತೆ. ಆದಷ್ಟು ಕುಂಬಳಕಾಯಿಯನ್ನು ತಿಂಗಳಿಗೆ ಒಂದು ಸಲ ಆದರೂ ಕೂಡ ತಿನ್ನಬೇಕು ಅಂತ ಹೇಳ್ತಾರೆ. ಮೊದಲಿಗೆ ಬೇಕಾದರೆ ಗೋಡಂಬಿಯನ್ನು ಹುರ್ಕೊಂಡು ಅದೇ ತುಪ್ಪಕ್ಕೆ ಇದನ್ನು ಹಾಕಿ ಹುರ್ಕೊಂಡ್ರೂ ಪರವಾಗಿಲ್ಲ, ಬಟ್ ನಾನು ಗೋಡಂಬಿಯನ್ನು ಬೇರೆ ಸಣ್ಣ ಬಾಣಲೆಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ಈಗ ನಾನಿಲ್ಲಿ ಡೈರೆಕ್ಟು ಇದನ್ನೇ ಬೇಯಿಸ್ಕೊಳ್ತಾ ಇದ್ದೇನೆ.
ಇದು ಕುಂಬಳಕಾಯಿ ನೀರಲ್ಲೇ ಸ್ಟಾರ್ಟಿಂಗ್ ಬೇಯಬೇಕು. ಈ ನೀರೆಲ್ಲ ಆರಬೇಕು, ಆಮೇಲೆ ಇದಕ್ಕೆ ಸಕ್ಕರೆ ಸೇರಿಸ್ಕೊಳ್ಳುವ. ನೋಡಿ, ಆಲ್ಮೋಸ್ಟ್ ಇದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಿದೆ. ಈಗ ನಾವು 4 ಕಪ್ಪು ಕುಂಬಳಕಾಯಿ ಹೆರ್ದದನ್ನು ಹಾಕಿದ್ದೇವೆ. ಕುಂಬಳಕಾಯಿಯ ತುರಿ 4 ಕಪ್ಪಿನಷ್ಟು ಹಾಕಿದ್ದೇವೆ. ಇದಕ್ಕೆ ನಾವು 1.5 ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕೊಳ್ತಾ ಇದ್ದೇನೆ. ಇವಾಗ ನೋಡಿ ಎಷ್ಟು ಡ್ರೈ ಆಗಿತ್ತು. ಇವಾಗ ಪುನಃ ನೀರು ಬಿಟ್ಕೊಳ್ತಾ ಉಂಟು ನೋಡಿ. ಆಮೇಲೆ ಇದು ಪೂರ್ತಿ ಮೆಲ್ಟ್ ಆಗ್ತದೆ. ಸಕ್ಕರೆ ಫುಲ್ ಮೆಲ್ಟ್ ಆದ ಮೇಲೆ ಆಟೋಮೆಟಿಕ್ ಆಗಿ ಗಟ್ಟಿ ಆಗ್ತಾ ಹೋಗ್ತದೆ. ಇದು ಸ್ವಲ್ಪ ಹೊತ್ತು ಹೀಗೆ ಸಕ್ಕರೆ ಪಾಕದಲ್ಲೇ ಬೇಯಬೇಕು. ಈಗ ಸಕ್ಕರೆ ಕರಗಲಿಕ್ಕೆ ಶುರುವಾಗಿದೆ. kumbalakai halwa ಮಾಡುವಾಗ ಹೆಚ್ಚ ತುಪ್ಪ ಎಲ್ಲ ಬೇಕು ಅಂತ ಇಲ್ಲ.
ಇಲ್ಲಿ ನಾನು ಸಣ್ಣ ಬಾಣಲೆಗೆ 1 ಚಮಚದಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿಯನ್ನು ಕಂದು ಬಣ್ಣ ಬರುವವರೆಗೆ ಹುರ್ಕೊಳ್ತಾ ಇದ್ದೇನೆ. ಇದನ್ನು ಲಾಸ್ಟಲ್ಲಿ ಹಲ್ವ ರೆಡಿ ಆದ ಮೇಲೆ ಹಾಕ್ಕೊಳ್ಬೇಕು.
ನೋಡಿ, ಸಕ್ಕರೆ ಪಾಕ ಹೇಗೆ ಒಟ್ಟಿಗೆ ಬೆಂದು ನೀರೆಲ್ಲ ಆರಿ ಹೋಯಿತು ನೋಡಿ. ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪವೇ ತುಪ್ಪ ಸೇರಿಸ್ತಾ ಹೋಗ್ಬೇಕು. ನಮ್ಮ ಅಳತೆಯ ಮೆಜರ್ಮೆಂಟ್ ಕಪ್ಪಿನ ಅರ್ಧ ಮುಕ್ಕಾಲರಷ್ಟು ಸಾಕಾಗ್ತದೆ. ನಾನೊಂದು ಅರ್ಧ ಬಟ್ಲಷ್ಟು ತುಪ್ಪ ತಗೊಂಡಿದ್ದೇನೆ. ಉಂಟು.
ತಗೊಂಡಷ್ಟು ತುಪ್ಪ ಖಾಲಿಯಾಗಿದೆ, ಲಾಸ್ಟ್ವರೆಗೂ ಹಾಕಿದ್ದೇನೆ ಸ್ವಲ್ಪ ಸ್ವಲ್ಪವೇ. ಇದಕ್ಕಿಂತ ಹೆಚ್ಚ ನಾನು ತುಪ್ಪ ಯೂಸ್ ಮಾಡಲಿಲ್ಲ.
ಸ್ವಲ್ಪ ಸ್ವಲ್ಪವೇ ಹಾಕ್ತಾ ಇದ್ರೆ ಸಾಕು, ಹೆಚ್ಚ ತುಪ್ಪ ಬೇಡ. ಅಡಿ ಹಿಡಿತದೆ ಅಂತ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ತಾ ಮಾಡಿದ್ರೆ ಆಯ್ತು. ಅರ್ಧ ಕಪ್ಪಿನಷ್ಟು ತುಪ್ಪ ಹಾಕಿದ್ದೇನೆ, ಪುನಃ ಹೆಚ್ಚುವರಿ ತುಪ್ಪ ಹಾಕ್ಲಿಲ್ಲ. ನೀವು ನೋಡ್ತಾ ಇರ್ಬೋದು, ಕಂದು ಕಲರ್ ಆಗಿ ಚೇಂಜ್ ಆಗ್ತಾ ಉಂಟು. ಇನ್ನು ಕೂಡ ಸ್ವಲ್ಪ ಡಾರ್ಕ್ ಕಲರ್ ಬಂದ್ರೆ ನಮ್ದು kaashi halwa ರೆಡಿ. ನೋಡಿ, ಇಷ್ಟು ಡಾರ್ಕ್ ಕಲರ್ ಆಗಿದೆ, ಚಾಕ್ಲೇಟ್ ಕಲರ್ಗೆ ಬಂದಿದೆ. ಇನ್ನು ಇದಕ್ಕೆ ನಾವು ಹುರಿದಂತಹ, ತುಪ್ಪದಲ್ಲಿ ಹುರಿದಂತಹ ಗೋಡಂಬಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. kaashi halwa ಸವಿಯಲು ಸಿದ್ಧ.